ಕೃಷಿ ಸಚಿವರಾದ ಚೆಲುವರಾಯ ಸ್ವಾಮಿಯವರೇ, Kolara ಜಂಟಿ ನಿರ್ದೇಶಕರೇ ಹಾಗೂ ಗೌರವಾನ್ವಿತ ರೈತಪರ ಕಾಳಜಿ ಇರುವ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಾವು ನಿಮಗೆ ಕೈ ಮುಗಿದು ಬೇಡ್ಕೊತಾ ಇದ್ವಿ. ಈ ವಿಷಯದ ಬಾಟ್ಲುಗಳು ಇಟ್ಕೊಂಡು ನಾವು ಏನಿವತ್ತು ನಿಮಗೆ ಮನವಿ ಮಾಡ್ತಾ ಇದ್ವಿ. ಇವತ್ತು Kolara ಜಿಲ್ಲಾದ್ಯಂತ ರೈತರಿಗೆ ಅವಕಾಶ ಅವಶ್ಯಕತೆ ಇರುವಂಥ ಬಿತ್ತನೆ ಬೀಜ, ಕೀಟನಾಶಕ, ರಸಗೊಬ್ಬರಗಳನ್ನು ಮಾರಾಟ ಮಾಡಲು ಕೃಷಿ ಇಲಾಖೆಯಿಂದ ಪರವಾನಗಿ ಪಡೀತಾರೆ. ಪರವಾನಗಿ ಪಡೆಯುವಾಗ ಅವರು ನಕಲಿ ಔಷಧಿಗಳನ್ನು ಮಾರಾಟ ಮಾಡಬಾರ್ದು. ಪ್ರತಿ ಅಂಗಡಿಯ ಮುಂದೆ ಬ್ಲ್ಯಾಕ್ ಬೋರ್ಡ್ನಲ್ಲಿ ಆ ಒಂದು ಅಂಗಡಿಯಲ್ಲಿರುವ ಸ್ಟಾಕ್ಗಳು ಮತ್ತು ಯಾವ ಕಂಪನಿಯಿಂದ ಔಷಧಿ ಬಂದಿದೆ ಅನ್ನೋದನ್ನು ಸಮರ್ಪಕವಾಗಿ ನಮೂದನೆ ಮಾಡಬೇಕು, ರಸಗೊಬ್ಬರಗಳ ನಮೂದನೆ ಮಾಡಬೇಕು. ಅದರ ಜೊತೆಗೆ ಈ ಒಂದು ಔಷಧಿ ಅಂಗಡಿ ತೆರೆಯಲು ಅವರಿಗೆ ವಿದ್ಯಾರ್ಹತೆ, ಶಿಕ್ಷಣ ಸಂಪೂರ್ಣವಾಗಿ ಅವರಿಗೆ ವಿದ್ಯಾರ್ಹತೆ ಇರಬೇಕು. ಆ ವಿದ್ಯಾರ್ಹತೆ ಇಲ್ಲದವರು ಯಾರೂ ತೆಗೆಯೋಕ್ಕಾಗಲ್ಲ. ಇವತ್ತು Kolara ಜಿಲ್ಲಾದ್ಯಂತ ಸುಮಾರು ಫರ್ಟಿಲೈಸರ್ಸ್ ಇದೆ. ಅದರಲ್ಲಿ ಯಾರೋ ಪರವಾನಗಿ ಪಟ್ಟಿರ್ತಾರೆ, ಇನ್ಯಾರೋ ಬಂದು ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರಿಗೆ ಅದರ ಗಂಧಗಾಳಿ ಗೊತ್ತಿರಲ್ಲ. ಇವತ್ತು ಟೊಮಾಟೋಗೆ ಏನೇನು ಬರ್ತದೆ, ಬಿಂಗಿ ಬರ್ತದ, ಕ್ಯಾಪ್ಸಿಕಮ್ಗೆ ಏನು ಬರ್ತದೆ, ಮತ್ತಿತರ ಬೆಳೆಗಳಿಗೆ ಏನು ಬರ್ತದೆ ಅಂದ್ರೆ ಅವರಿಗೆ ಮಾಹಿತಿ ಇರಲ್ಲ, ಜ್ಞಾನನೂ ಇರಲ್ಲ. ಅಕ್ಷರ ಜ್ಞಾನ ಇಲ್ಲದವರು, ಅನಕ್ಷರಸ್ಥರು ಸಹ ಇವತ್ತು ಫರ್ಟಿಲೈಸರ್ ಅಂಗಡಿಗಳನ್ನು ತೆರೆದು ಇವತ್ತು ರೈತರನ್ನು, ಅಮಾಯಕ ರೈತರನ್ನು ವಂಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ನೂರೊಂದಿದೆ. ಇವತ್ತು ಡ್ರಿಪ್ ಗೊಬ್ಬರ ಕಳಪೆ ಬರ್ತಾ ಇದೆ, ರಸಗೊಬ್ಬರಗಳು ಕಳಪೆ ಬರ್ತಾ ಇದೆ, ಯೂರಿಯಾನೂ ಕಳಪೆ ಬರ್ತಾ ಇದೆ. ಅದರ ಜೊತೆಗೆ ಇಡೀ ದೇಶದಲ್ಲಿ ವಿವಿಧ ಏನು ಸಿನಿಮಾ ನಟರು ಮತ್ತು ವಾಹನಗಳ ವೆಹಿಕಲ್ಸ್ ಏನಿದೆ ಆ ಹೆಸರುಗಳಲ್ಲಿ ರಾಜಾರೋಷವಾಗಿ ಅದಕ್ಕೆ ಹ್ಯಾಂಟ್ ಏನು ಅಟ್ಯಾಕ್ ಅಂತೆ, ಬಂದೂಕಂತೆ, ಬಾಂಬ್ ಅಂತೆ, ಇನೋವಾ, ಸ್ಕಾರ್ಪಿಯೋ, ಆಡಿ ಅದು ಇದು ಅಂತ ಹೇಳ್ಬಿಟ್ಟು ಒಂದೊಂದು ಕಂಪನಿಯವನು ಆಂಧ್ರ ಮೂಲದವರು, ನೂರೊಂದು ಆಂಧ್ರ ಮೂಲದವರು ವಿಷ ಕ್ರಿಮಿನಾಶಕಗಳನ್ನು ನಕಲಿ ಮಾಡಿದ್ರೆ ತಮಿಳ್ನಾಡವರು ರಸಗೊಬ್ಬರಗಳನ್ನು ಇದು ಮಾಡ್ತಾ ಇದ್ದಾರೆ. ಅದನ್ನು ಯಾರು ತಡೆಗಟ್ಟೋರು ಸ್ವಾಮಿ? ಹಾಂ, ನಮಗೆ ಕಾಯಿಲೆ ಬಂದರೆ ವೈದ್ಯರ ಹತ್ರ ಹೋಗ್ತೀವಿ, ನಕಲಿ ವೈದ್ಯರ ಹತ್ರ ಹೋಗಲ್ಲ. ಅದೇ ನಮ್ಮ ರೋಗ, ನಮ್ಮ ತೋಟಕ್ಕೆ ನನ್ನ ಸಮಸ್ಯೆ ಆಗಿದೆ, ರೋಗ ಬಂದಿದೆ ಅಂದರೆ ನಾವು ನೇರವಾಗಿ ಅಂಗಡಿಗಳ ಅವರನ್ನೇ ದೇವರೇ ನಂಬಿದಾಗ ಅವರೇ ದೈವಗಳಾಗ್ಬಿಟ್ರೆ, ಅವರೇ ದೇವರು ಅಂತ ನಂಬಿರೋ ನಮಗೆ ಅವರೇ ದೆವ್ವಗಳಾಗ್ಬಿಟ್ರೆ ಇನ್ಯಾರು ಸ್ವಾಮಿ ನಮ್ಮನ್ನು ಕಾಪಾಡೋರು? ಹಾಂ, ಇನ್ನು ಕೃಷಿ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟರು ಏನು ಪ್ರಯೋಜನ ಇಲ್ಲ. ಅವ್ರಿಗೇನು ಬೇಕು? ಜನ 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 ಕಾಂಚನದಲ್ಲಿ ರೈತರ ಮೇಲೆ ಕಲ್ಲಾಕಿ ಹಣ ಬೇಕು. ಅಂತಹ ಮಟ್ಟಕ್ಕೆ ಇವತ್ತು Kolara ಜಿಲ್ಲಾದ್ಯಂತ ಗಡಿಭಾಗಗಳಲ್ಲಿ ನಿರಂತರವಾಗಿ ಬಯೋ ಔಷಧಿಗಳ ಮಾರಾಟ ನಡೀತಾ ಇದೆ. ಅದರಲ್ಲಿ ಬಯೋ ಔಷಧಿಗಳ ಗುಣಮಟ್ಟನೂ ಇದೆ. ಆ ಗುಣಮಟ್ಟದ ಹೆಸರಿನಲ್ಲಿ ಕಲ್ತಿ ಕಲಬೆರಕೆ ನಡೀತಾರನ್ನು ಕಡಿವಾಣ ಹಾಕೋರು ಯಾರು? ಹಾಂ, ಇವತ್ತು ಗಡಿಭಾಗಗಳ ಕೃಷಿ ಅಧಿಕಾರಿಗಳಿಗೆ ಏನು ವಿಭಾಗ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾಲೂರು ಮಾಸ್ತಿ ಇರ್ಬೋದು, ಟೇಕಲ್ ಇರ್ಬೋದು, ಮತ್ತು ಲಕ್ಕೂರು ಹೋಬಳಿ, ಈ ಕಡೆ ರಾಮಸಾಗರ, ಮತ್ತು ಬೈರಕೂರು, ನಂಗಲಿ ಆ ವ್ಯಾಪ್ತಿಯಲ್ಲಿ ನಡೀತಾ ಇರೋಂತಹ ಈ ಒಂದು ಬಯೋ ಔಷಧಿಗಳ ನಕಲಿ ಇದಕ್ಕೆ ಕಡಿವಾಣ ಹಾಕೋರು ಯಾರೂ ಇಲ್ಲ ಸ್ವಾಮಿ. ನಾವು ನೇರವಾಗಿ ಕೃಷಿ ಮಂತ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ರೈತರ ಬೆವರ ಹನಿಯನ್ನು ಕಸಿಯುತ್ತಿರುವ ಈ ನಕಲಿ ಔಷಧಿಗಳಿಗೆ ನೀವು ಕಡಿವಾಣ ಹಾಕಿ ಅದಕ್ಕೆ ಸಹಕರಿಸಿರುವ ಕೃಷಿ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೊಳಿಸಿ ಕ್ರಮ ಕೈಗೊಳ್ಳದೆ ಇದ್ದರೆ ಮುಂದಿನ ದಿನಗಳಲ್ಲಿ ಕಾನೂನನ್ನು ನಾವೇ ಕೈಗೆತ್ತಿಕೊಂಡು ಈ ಒಂದು ನಕಲಿ ಔಷಧಿಗಳನ್ನು ಮಾರಾಡುವ ಕಂಪನಿಗಳ ಮತ್ತು ಅವರಿಗೆ ಸಹಕರಿಸುತ್ತಿರುವಂತಹ ಕೆಲವು ಅಂಗಡಿಗಳ ವಿರುದ್ಧ ನಾವು ಬಾರ್ಕೋಲ್ ಚಳುವಳಿ ಅಲ್ಲ, ಹಳ್ಳಿಗಳಲ್ಲಿ ತೋಟಗಳಿಗೆ ಕಟ್ಟಿ ಹಾಕುವ ಚಳುವಳಿ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.